ಹೌದು.
ಇದನ್ನ ನಾನು ಮೋಸ್ಟ್ಲಿ ಫಸ್ಟ್ ಟೈಮ್ ನೋಡ್ತಿರುವಂತದ್ದು. ಇದ್ರದ್ದು ಏನು ಸರ್, ಹೇಗೆ?
ಓಕೆ ಸರ್, ಇದು ಏನಂದ್ರೆ ಇವಾಗ ಇದು ಎಲ್ಲದಕ್ಕಂದ್ರೆ ಪ್ರೊಡಕ್ಷನ್ ಜಾಸ್ತಿ ಇದರಲ್ಲಿ ತೆಗಿಬೋದು.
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 ಓಕೆ.
ಓಕೆ, ಇವಾಗ ಮರದ ಗಾಣದಲ್ಲಿ ನೀವು 15 ಕೆಜಿ ಹಾಕಿದ್ರೆ 1.5 ಅವರ್ ಬೇಕು ನಿಮ್ಗೆ.
ಹ್ಮ್ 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 ಹ್ಮ್
ಅದೇ ಲೋಹದಲ್ಲಿ ನೀವು ಹಾಕಿದ್ರೆ 15 ಕೆಜಸ್ ನೀವು ಹಾಕಿದ್ರೆ 45 ಮಿನಿಟ್ಸ್ ಬೇಕಾಗುತ್ತೆ ನಿಮ್ಗೆ.
ಹ್ಮ್ ಓಕೆ. ಹ್ಮ್
ಸೊ 45 ಮಿನಿಟ್ಸ್ ಅಂದ್ರೆ 1 ಅವರ್ ಅಲ್ಲಿ ಎಷ್ಟು ಕ್ರಷಿಂಗ್ ಆಗುತ್ತೆ ಇದರಲ್ಲಿ?
ಹ್ಮ್ ಹ್ಮ್ ಹ್ಮ್
30ರಿಂದ 40 ಕೆಜಿ ತನಕ ನೀವು ಓಡಿಸ್ಬೋದು.
ಓಡಿಸ್ಬೋದು.
ಅದೇ 1 ಅವರ್ ಅಲ್ಲಿ ಇದರಲ್ಲಿ 120 ಕೆಜಿ ಓಡಿಸ್ಬೋದು 1 ಅವರ್ ಅಲ್ಲಿ.
1 ಅವರಲ್ಲಿ.
ನಾನೆಲ್ಲ ಹೇಳಿದ್ದು 1 ಅವರ್ ಲೆಕ್ಕನೇ ಇವಾಗ.
ಓಕೆ ಓಕೆ ಹಾ.
ಅದು 15 ಕೆಜಿ ಹಾಕಿದ್ರೆ 1.5 ಗಂಟೆ ತಗೊಳ್ತದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ 15 ಕೆಜಿ ನೀವು ಹಾಕಿದ್ರೆ 45 ಮಿನಿಟ್ಸ್ ತಗೊಳ್ತದೆ.
45 ಮಿನಿಟ್ಸ್ ಗೊತ್ತಾಯ್ತು.
ಆದ್ರೆ ಇದು 1 ಅವರ್ ಅಲ್ಲಿ 120 ಕೆಜಿ ಓಡಿಸ್ಕೋಬಹುದು, ಓಡಿಸ್ಬೋದು.
120 ಕೆಜಿ ಇದು ಓಡಿಸುತ್ತೆ ಅಂತ ಇದು
ಕನಿಷ್ಠ ಅಂದ್ರೆ 100 ಕೆಜಿ ಆರಾಮಾಗಿ ಓಡಿಸ್ಬೋದು ಸರ್.
ಅಥವಾ ಬೇರೆ ಬೇರೆ ಮತ್ತೇನಾದರೂ?
ಇದರಲ್ಲಿ ಬಂದ್ಬಿಟ್ಟು ಎಣ್ಣೆ ತೆಗಿಬೇಕಂದ್ರೆ ಎಲ್ಲ ಸೀಡ್ಸ್ ಎಣ್ಣೆ ತೆಗಿಬಹುದು ಸರ್. ಕಡಲೆ ಬೀಜ ತೆಗಿಬಹುದು, ಕೊಬ್ಬರಿ ತೆಗಿಬಹುದು, ಎಳ್ಳು ತೆಗಿಬಹುದು, ಸನ್ಫ್ಲವರ್ ತೆಗಿಬಹುದು.
ಓಕೆ. ಸೇಮ್ ಅಷ್ಟೇ ಬರುತ್ತಾ ನಿಮ್ಗೆ ಇದು? ಶೇಂಗಾ ಎಣ್ಣೆ ಬಂದಷ್ಟೇ ಕನ್ಸಂಪ್ಷನ್ ಇದ್ರಲ್ಲಿ ಬರುತ್ತಾ?
ಹೌದು, ಬರುತ್ತೆ.
ಬರುತ್ತೆ.
ಬಟ್ ಪರ್ಸೆಂಟೇಜ್ ಬಂದ್ಬಿಟ್ಟು ಇವಾಗ ನೋಡಿ, ಶೇಂಗಾದಲ್ಲಿ 40% ಎಕ್ಸಾಂಪಲ್, ಕೊಬ್ಬರಿಯಲ್ಲಿ 50% ಆಯಿಲ್ ಕಂಟೆಂಟ್, ಅಷ್ಟು ಕಂಟೆಂಟ್ ಅದರಲ್ಲಿ ಇರುತ್ತೆ.
ಓಕೆ. ಹ್ಮ್ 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 ಹ್ಮ್
ಸೊ ಕೊಬ್ಬರಿ ಹಾಕಿದ್ರೆ 50% ಬರುತ್ತೆ, ಇದರಲ್ಲಿ ಹಾಕಿದ್ರೆ 65% ಸಿಕ್ಕುತ್ತೆ ನಿಮಗೆ, ಜಾಸ್ತಿ ಸಿಕ್ಕುತ್ತೆ.
ಓ, ಇನ್ನೂ ಜಾಸ್ತಿ ಸಿಗುತ್ತೆ ಸರ್. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇದು ಗಾಣಗಳಲ್ಲಿ ಹಿಂಡಿ ಇಷ್ಟಿಷ್ಟು ದಪ್ಪ ಬಂದ್ಬಿಡುತ್ತೆ.
ಓಕೆ.
ಅದೇ ಇದರಲ್ಲಿ ನೀವು ಹಿಂಡಿ ಹಾಕಿದಾಗ ತುಂಬಾ ತೆಳುವಾಗಿ ಪೇಪರ್ ಟೈಪ್ ಬರುತ್ತೆ.
ಹ್ಮ್ ಓಕೆ ಓಕೆ ಹಾಂ ಹಾಂ ಹಾಂ
ಸೊ ನಮ್ಮ ಗಾಣಗಳಲ್ಲಿ ಹಾಕುವ ಹಿಂಡಿನಲ್ಲಿ ನಿಮಗೆ 12 to 15% oil content ಇರುತ್ತೆ.
ಹ್ಮ್ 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 ಹ್ಮ್
ಇದರಲ್ಲಿ ಬರೋ ಹಿಂಡಿನಲ್ಲಿ 3 to 4% oil ಇರುತ್ತೆ.
ಹ್ಮ್
ಇವಾಗ ಇದು ಬಂದು ಗಾಣಗಳಲ್ಲಿ ಓಡಿಸೋ ಈ ಮಿಷನ್ ಇದರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಬಂದ್ಬಿಡುತ್ತೆ ನಮಗೆ ಈ ಎಣ್ಣೆ, ಆ ತರ ಬರುತ್ತೆ.
ಜಾಸ್ತಿ ಬರುತ್ತೆ. ಹ್ಮ್ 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 ಓಕೆ ಓಕೆ
ಇವಾಗ ಇದು ನೋಡಿ, ಇದು ಇದರಲ್ಲಿ ಓಡಿಸಿರೋದು ಈ ತರ ಬರುತ್ತೆ.
ಓಕೆ ಓಕೆ ಹಾಂ
ಇದು ನೀವು ಒಡೆಯಕ್ಕೆ ಆಗೋದೇ ಇಲ್ಲ, ಇದು ಒಡೆಯಕ್ಕೆ ಆಗಲ್ಲ.
ಹಾಂ ಇದು ನೋಡ್ರಿ ಮುರಿ.
ಇದು ಏನಿಲ್ಲ, ಸುಮ್ಮನೆ ನೀವು ಕೈಯಲ್ಲಿ ಮುರಿದ್ರೆ ಪರಪರ ಅಂತ ನಿಮಗೆ ಪೌಡರ್ ಟೈಪ್ ಆಗುತ್ತೆ. ಇದು ಈ ತರ ಬರುತ್ತೆ ಇದು.
ಓಕೆ ಹಾಂ ಹಾಂ ಓಕೆ. ಹ್ಮ್ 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 ಹ್ಮ್
ಈ ಮಿಷನ್ಗೂ ಈ ಮಿಷನ್ಗೂ ಹಿಂಡಿನಲ್ಲಿರೋ ಡಿಫ್ರೆನ್ಸ್ ಇದು.
ಡಿಫ್ರೆನ್ಸ್.
ಇದೇ ಈ ಮಿಷನ್ ಅಲ್ಲಿ ನಾವು ಸಾಸಿವೆ ಹಾಕಿದ್ರೆ 20% ಮೇಲೆ ತೆಗಿಯಕ್ಕಾಗಲ್ಲ.
ಹ್ಮ್ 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 ಹ್ಮ್
ಈ ಮಿಷನ್ ಅಲ್ಲಿ ಸಾಸಿವೆ ಹಾಕಿದ್ರೆ 30% ಆಯಿಲ್ ತೆಗಿತೀವಿ.
ಓಕೆ. ಹಾಂ ಹಾಂ ಹಾಂ
ಈ ಮಿಷನ್ ಅಲ್ಲಿ ಸಾಸಿವೆ ಹಾಕಿದ್ವಿ ಅಂದ್ರೆ ನಿಂತು ಓಡಿಸೋದು ಬಹಳ ಕಷ್ಟ ಇದೆ, ಉರಿ ಬರುತ್ತೆ. ಈ ರೂಮ್ ಒಳಗಡೆ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಉರಿ ಬರುತ್ತೆ ಹಾಕಿದ್ರೆ.
ಅದರಲ್ಲಿ ಹಾಕಿದ್ರೆ. ಓಕೆ.
ಇದರಲ್ಲಿ ಹಾಕಿದ್ರೆ ಉರಿ ಪ್ರಾಬ್ಲಮ್ ಇರೋದಿಲ್ಲ, ಆರಾಮಾಗಿ ಹೋಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನೀವು 15 ಕೆಜಿ ಸಾಸಿವೆ ನೀವು ಹಾಕ್ಬಿಟ್ರೆ 2 ಅವರ್ ಬೇಕು 15 ಕೆಜಿ ಓಡಿಸೋದಕ್ಕೆ.
ಹ್ಮ್ ಓಕೆ.
ಇದರಲ್ಲಿ 2 ಅವರಲ್ಲಿ ನಿಮಗೆ 200 ಕೆಜಿ ಸಾಸಿವೆ ರನ್ ಆಗಿರುತ್ತೆ, ರಿಸ್ಕ್ ಇಲ್ಲ
2 ಅವರಲ್ಲಿ. ಓಕೆ. ಇದು ಎಷ್ಟು ಕೆಜಿ ಹಿಡಿಯುತ್ತೆ ಸರ್ ಇದು?
ಸರ್. ಇದು ಬಂದ್ಬಿಟ್ಟು ನಿಮಗೆ ಈಗ ಹಾಕಿದಾಗ 30 ಕೆಜಿ ತನಕ ಇದು ಹಿಡಿತದೆ. ಈ ಬೌಲ್ 30 ಕೆಜಿ ಬೌಲ್ ಇದು 30 ಕೆಜಿ ಹಿಡಿತದೆ ಇದರಲ್ಲಿ.
30 ಕೆಜಿ ಹಿಡಿ. ಎಷ್ಟು HP motor ಇದೆ ಸರ್ ಇದಕ್ಕೆ?
ಸರ್, ಇದು ಇರೋದು 10 HP motor.
ಇದರಲ್ಲಿ ಇನ್ನ ಹೆವಿ ಬರ್ತದೆ, 15 HP, 15 HP ಬರ್ತದೆ.
ಒಂದ್ ನಿಮಿಷ. ಇದು ಇರೋದು 10 HP motor sir.
10 HP ನಾವು ಹಾಕೊಂಡಿರೋದು 10 HP motor.
ಹಾ ಹಾ 10 HP ಬೇಕಾ ಬೇಕಾ?
ಬೇಕು ಬೇಕು ಬೇಕು.
ಹಾ, ಓಕೆ.
10 HP ಕಡಿಮೆ ಅಂದ್ರೆ 7.5 HP ಕೊಡ್ತಾರೆ ಅವ್ರ ಮಿಷಿನ್.
ಹಾ,
ಇದಕ್ಕಂದ್ರೆ ಸ್ವಲ್ಪ ಚಿಕ್ಕದಿರುತ್ತೆ, ಪ್ರೊಡಕ್ಷನ್ ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ 1 ಅವರ್ಗೆ 120 ಕೆಜಿ ಇದು ಓಡಿಸ್ತೀವಲ್ವಾ,
ನೀವು ಇದನ್ನ ಹೆಂಗ್ ಹಾಕ್ತೀರಿ? ಉಳಿದಿದ್ದ ಪ್ರೊಸೀಜರ್ ಹಂಗೆ ಇರುತ್ತೆ, ಸಾಸಿವೆದು ಅದೇ.
ಹಂಗೆ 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 ಎಲ್ಲ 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 ಪ್ರೊಸೆಸ್ ಇದರಲ್ಲಿ ಏನಾಗುತ್ತೆ ಅಂದ್ರೆ ನಾನ್ ಸ್ಟಾಪ್ ಸರ್, ಇದು ಮಿಷಿನ್ ರನ್ ಆಗ್ತಾನೆ ಇರುತ್ತೆ.
ಹಾ ಹಾ ಹಾ
ಹೀಟ್ ಆಗೋಯ್ತು ಮಿಷಿನ್ ಅಂದ್ರೆ ನೀವು ಫುಲ್ಲು ಸುರಿತಾನೆ ಇರ್ಬೋದು ಇದ್ರ ಒಳಗಡೆ.
ಓಕೆ.
ಪಾತ್ರೆ ಮಾತ್ರ ಚೇಂಜ್ ಮಾಡ್ತಾ ಇರಬೇಕು, ಎಣ್ಣೆ ತುಂಬುತ್ತಾ ಬೇರೆ ಪಾತ್ರೆ ಇಟ್ಕೊಂಡು ಇಡಿತಾ ಇರಬೇಕು. ಅದು ಈ ಮಿಷನ್ದು ಫೆಸಿಲಿಟೀಸ್. ಇವಾಗ ಬೇರೆ ಮಿಷಿನ್ ತರ ಬಂದ್ಬಿಟ್ಟು ಅದರಲ್ಲಿ ಹಿಂಡಿ ಆಗೋಯ್ತಂದ್ರೆ ಹಿಂಡಿ ಕೈ ಬಿಟ್ಟೆ ತೆಗಿಬೇಕು ರನ್ನಿಂಗ್ ಅಲ್ಲಿ ನೀವು.
ಹ್ಮ್ ಹ್ಮ್ ಹ್ಮ್
ಈ ಮಿಷಿನ್ ಅಲ್ಲಿ ಹಿಂಡಿ ತೆಗೆಯೋ ಅವಶ್ಯಕತೆ ಏನಿಲ್ಲ, ಹಿಂಡಿ ಆಟೋಮೆಟಿಕ್ ಆಗಿ ಔಟ್ ಸೈಡ್ ಅಲ್ಲಿ ಬರ್ತಾ ಇರ್ತದೆ. ಹಿಂಡಿ ಬರೋದಕ್ಕಂತ ಇಲ್ಲಿ ಜಾಗ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ ಓಕೆ.
ಇದರಲ್ಲಿ ಎಷ್ಟು ಥಿಕ್ನೆಸ್ ಬೇಕು ನಿಮಗೆ, ಎಷ್ಟು ತಿನ್ ಬೇಕು ನಿಮಗೆ, ಅದು ಇದರಲ್ಲಿ ಮಾಡ್ಕೋಬಹುದು ನೀವು.
ಹ್ಮ್ ಹ್ಮ್
ಇದು ಬಂದು ಹಿಂಡಿ ಥಿಕ್ನೆಸ್ ಮಾಡೋದಕ್ಕೆ, ತಿನ್ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ನೀವು ತಿನ್ನಾಗಿ ಮಾಡಿದ್ರೆ ಆಯಿಲ್ ಫುಲ್ ಕ್ರಶ್ ಆಗಿರುತ್ತೆ, ತಿಕ್ಕಾಗಿ ಇಟ್ಕೊಂಡ್ರೆ ಎರಡನೇ ಸತಿ ನೀವು ಹಾಕ್ಬೇಕಾಗತ್ತೆ.
ಹ್ಮ್ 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 ಓಕೆ ಓಕೆ. ಹಾಂ ಹಾಂ, ಅಡ್ಜಸ್ಟ್ಮೆಂಟ್ ಅಲ್ಲೇ ಇದೆ.
ಹೌದು ಹೌದು ಹೌದು
ಇದು ಲಾತೂರಿಂದ ತಂದಿದ್ದೀನಿ ಅಂತ ಹೇಳಿದ್ರಿ, maharashtra ದ.
ಹೌದು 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 ಹೌದು, maharashtra latur.
ಒಂದು ಕೇಳಿದ್ದೀನಿ ಹಂಗೆ, ಕೆಲವೊಂದಿಷ್ಟು ಮಷಿನೇ ನೋಡಕ್ ಬಿಡೋದಿಲ್ಲ, ಅಥವಾ ಫ್ಯಾಕ್ಟ್ರಿಗೆ ಬರ್ಬೇಡ್ರಿ ಅಂತಾರೆ, ಅಥವಾ ನೋಡ್ಬೇಡ್ರಿ ಅಂತಾರೆ, ಅಥವಾ ನಾವು ಕಳಿಸ್ತೀವಿ ಅಂತಾರೆ. ಆ ತರದ ಪರಿಸ್ಥಿತಿ ಏನಾದ್ರೂ ಇಲ್ಲಿತ್ತಾ, ಅಥವಾ ನೇರವಾಗಿ ಎಲ್ಲವನ್ನು ಅವರೇ ಗೈಡ್?
ಸರ್? ಈಗ ಅದನ್ನ ಡೀಪ್ ಆಗಿ ಮಾತಾಡಕ್ಕೆ ನನ್ಗೆ ಇಷ್ಟ ಇಲ್ಲ.
ಓಕೆ,
ಇದ್ರೇನೆ ನೀವು ಕ್ವಶನ್ ಕೇಳ್ಬಿಟ್ರೆ ಆಸ್ ಎ ಫ್ರೆಂಡ್ ಆಗಿ ನಾನು ನಿಮಗೆ ಉತ್ತರ ಕೊಡ್ತೀನಿ.
ಹೇಳಿ.
ನೀವೇ ನನ್ನ ಹತ್ರ ನನ್ಗೊಂದು ಮಿಷಿನ್ ಬೇಕು ಅಂತೀರಾ, ನಾನು ಮಿಷಿನ್ ಈಸ್ಕೊಟ್ರೆ 1,000 ರೂಪಾಯಿ, 10,000 ರೂಪಾಯಿ, 20,000 ರೂಪಾಯಿ, 1 ಲಕ್ಷ ಸಿಗ್ಬೋದು.
ಹಾ,
ಮನುಷ್ಯರ ಮೇಲೆ ಎಷ್ಟು ಬೇಕಾದ್ರೆ ಏಮಾರಿಸ್ಬೋದು, ಪ್ರಪಂಚ ಹಂಗಿದೆ.
ಓಕೆ.
ಅವಾಗ ಎಸ್ ಸರ್ ನಾನು ಕೊಡ್ತೀನಿ ಸರ್, ನಾನೇ ಮ್ಯಾನುಫ್ಯಾಕ್ಚರ್ ಅಂತ ಫೋನಲ್ಲಿ ಹೇಳೋದಕ್ಕೆ ಏನ್ ಕಷ್ಟ ನಿಮ್ಗೆ?
ಹೋ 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 ಹೋ.
ನಿಮಗೆ ಮಿಷಿನ್ ಬಗ್ಗೆ ಏನು ಗೊತ್ತಿಲ್ಲ, ನೀವು ಗೊತ್ತಿಲ್ಲದ್ರೆ ನನಗೆ ಕೇಳ್ಬಿಟ್ರಿ, ನಿಮಗೆ ಈಸ್ಕೊಟ್ರೆ ಒಂದು 50,000 ರೂಪಾಯಿ ಸಿಕ್ಕಿತ್ತಾನೆ, ಅವಾಗ ನಾನು ಯಾಕೆ ಅದನ್ನ ಬಿಡಬೇಕು?
ಹೌದೌದು.
ಇದು ಪ್ರಪಂಚ.
ಹಿಂಗೆ ನಾವು
ಅವಾಗ ನೀವು ಕೇಳ್ತೀರಾ ನನ್ನನ್ನ, ಸರ್ ನಾನು ನಿಮ್ ಫ್ಯಾಕ್ಟ್ರಿಗೆ ಬರ್ಬೋದು? ಇಲ್ಲ ರೀ, ನಮ್ ಫ್ಯಾಕ್ಟ್ರಿ ಒಳಗಡೆ ಯಾರನ್ನು ಎಂಟ್ರಿ ಇಲ್ಲ, ಕ್ವಾಲಿಟಿಗೆ ನಾನ್ ಗ್ಯಾರಂಟಿ, ನಾನೇ ತಗೊಂಡ್ ಬಂದು ಎರೆಕ್ಷನ್ ಮಾಡ್ತೀನಿ ಅಲ್ಲಿ ಅಂತ ನಾನು ಹೇಳ್ತೇನೆ.
ಹ್ಮ್ ಹಾ, ಓ, ನಾವು ನಂಬಿಡ್ತೀವಿ ಕಂಪನಿಯವರೇ ಹಿಂಗ್ ಹೇಳ್ತಾ ಇದಾರೆ.
ಹೇಳ್ತಾರೆ ಹಂಗೆ.
ಹಾ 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 ಹಾ
ಆದ್ರೆ ಇದೇ ಲಕ್ಷ್ಮೀ ಮಿಷನರೀಸ್ ಇದೆ, ಇದೇ latur ಇವರು ಭಾರತ್ ಬಯೋಟೆಕ್ ಇದ್ದಾರೆ, ಇದೇ latur ಇವರು ಭಾರತ್ ಬಯೋಟೆಕ್ ಇದ್ದಾರೆ.
ಹಾ
ನೀವು ಅಲ್ಲೇ ಹೋಗಿ ಮಲ್ಕೋಬಹುದು. ನಾನು ಅಲ್ಲೇ ಹೋಗಿದ್ದೀನಿ, ನನ್ನ ಮುಂದೆನೆ ನಾವು ಮಾಡಿದೀವಿ, ನಾವೇ ಫಿಟ್ಟಿಂಗ್ ಮಾಡಿದೀವಿ, ಎಲ್ಲ ಮಾಡಿ ನಾನು ಲೋಡ್ ಮಾಡ್ಕೊಂಡು.
ಹಾ,
ಯಾಕಂದ್ರೆ ಅವ್ರು ನಿಜವಾಗ್ಲೂ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಹಂಗಾಗಿ ನಮ್ಮನ್ನ ಎಂಟ್ರಿ ಮಾಡ್ತಾರೆ, ಒಳಗಡೆ ಬಿಡ್ತಾರೆ.
ಓಕೆ ಓಕೆ
ಯಾರು ಮ್ಯಾನುಫ್ಯಾಕ್ಚರಿಂಗ್ ಮಾಡಲ್ಲ, I mean broker ಆಗಿರ್ತಾರೆ, ತಗೊಂಡು ಸೇಲ್ ಮಾಡ್ತಾರೆ, ಟ್ರೇಡರ್ಸ್.
ಓಕೆ.
ಅವರು ಕಂಪನಿಯವ್ರ ಹತ್ರ ಒಂದಿಷ್ಟಂತ ಮಾರ್ಜಿನ್ ಇಟ್ಟಿರ್ತಾರೆ. ಅಂತವ್ರು ಏನ್ ಮಾಡ್ತಾರೆ, ಇಲ್ಲ ಸರ್ ಒಳಗಡೆ ಬರಬೇಡಿ, ನಾವು ಒಳಗಡೆ ಬಿಡಂಗಿಲ್ಲ, ಈಗ ಕೊರೋನಾ ಬೇರೆ ಮತ್ತೆ ಬರ್ತಾ ಇದೆ, ಅದು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮತ್ತೆ ಅಂತ ಒಂದು ಮಾತಲ್ಲಿ ಮುಂದ್ಗಡೆ ಇಟ್ಕೊಳ್ಳೋದು, ಇನ್ಸೆಲ್ ತರ ಮನುಷ್ಯನಿಗೆ ಇನ್ಸೆಲ್ ಆಗ್ತೀವಲ್ಲ, ಎಂ ಕುಮಾರ್ ಜೆ ಜೈ ದೇವ್ ಅಂತ, ಆ ತರ ಕೊರೋನಾ ಅಂತ ಒಂದು ಇನ್ಸೆಲ್ ಹಾಕೊಂಡು ನೋ ಎಂಟ್ರಿ ಅನ್ಬಿಡೋದು.
ಸೊ ಹೋ ಹಾ ಹಾ, ಇವ್ರು ಇವ್ರು ಬರ್ಸ್ತಾರೆ. ಹಾ,
ಸರ್, ಎಲ್ಲ ಬಿಸ್ನೆಸ್ ನಿಜವಾಗ್ಲೇ ಹೇಳ್ಬೇಕಂದ್ರೆ ಸರ್, ನಮಗೂ ನಾಲೆಡ್ಜ್ ಇರ್ಬೇಕು ಸರ್. ಓದಿದ್ರೆ ಮಾತ್ರ ಅಲ್ಲ ನಾಲೆಡ್ಜ್, ಅನುಭವ ಆಗಿರ್ಬೇಕು ಸರ್.
ಹೋಗ್ಬೇಕಲ್ಲಿ.
ಹೌದು.
ನೀವ್ ಅಲ್ಲಿ ಹೋಗಿದ್ರಿ, ಇದ್ರಿ.
ಹೌದು ಹೌದು, ನಾನು ಅಲ್ಲೇ ಹೋಗಿ ಸ್ಟೇ ಮಾಡಿ, ಇಲ್ಲಿಂದ ಬರಕ್ ಮುಂಚೆ ಅವ್ರಿಗೆ ನಾನು ಇನ್ಫಾರ್ಮ್ ಮಾಡಿ, ಫೋನ್ ಮಾಡಿ, ಇಲ್ಲಿಂದ ಹೋಗಿ ಅಲ್ಲಿ ರೂಮ್ ಹಾಕಿ, ಅಲ್ಲಿ 2 ದಿವಸ 3 ದಿವಸ ನಾನು ಸ್ಟೇ ಮಾಡಿ, ಅಲ್ಲೇ ನಿಂತು ಎಲ್ಲ ಫಿಟ್ಟಿಂಗ್ ಮಾಡಿ ಲೋಡ್ ಮಾಡ್ಕೊಂಡು ನಾನು ಬಂದಿದ್ದು.
ಇದು ಏನಾದ್ರೂ ಅವರೇ ಇಲ್ಲಿ ಬಂದು ಫಿಟ್ ಗಿಟ್ ಮಾಡಿ ಟ್ರೈನಿಂಗ್ ಏನಿಂಗ್ ಕೊಟ್ಟು ಏನಾದ್ರು ಮಾಡಿದ್ರ ಅಥವಾ ನೀವೇ ಅಲ್ಲಿ ಕಲ್ಕೊಂಡ್?
ಇಲ್ಲ ಸರ್, ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಬೇಕಂದ್ರೆ ಅವರು ಮೆಕ್ಯಾನಿಕ್ ಕಳಿಸ್ಬಿಡ್ತಾರೆ.
ಓಕೆ.
ಮೆಕ್ಯಾನಿಕ್ ಕಳಿಸಿ ಅವ್ರು ಬಂದು ಇಲ್ಲಿ ಫಿಟ್ ಮಾಡಿ, ನೀವು ಏನ್ ಸೀಡ್ ಇಟ್ಟಿದ್ದೀರಾ ಆ ಸೀಡನ್ನ ಹಾಕಿ ಎಣ್ಣೆ ತೆಗೆದು ತೋರಿಸ್ಬಿಟ್ಟು ಹೋಗ್ತಾರೆ.
ತೋರಿಸ್ಬಿಟ್ಟು ಹೋಗ್ತಾರೆ ಅವರೇ ಒಬ್ರು ಬಂದು.
ಹೌದು ಹೌದು ಹೌದು.
ಆಮೇಲೆ ಈಗೇನಾದ್ರೂ ಆ ತರದ ಫೆಸಿಲಿಟೀಸ್ ಇದೆಯಾ, ಅವರೇ ಬಂದು ನಾವು ಅಥವಾ ಈಗ ನಂಬಿಕೆ ಮೇಲೆ, ಈಗ ನಿಮ್ಮ ಮಾತು ನಮ್ಮ ವೀಕ್ಷಕರು ಕೇಳ್ತಾ ಇದ್ದಾರೆ, ಹೋಗಕ್ಕಾಗಲ್ಲ, ಅಥವಾ ಇವ್ರಿಗೇನಾದ್ರೂ ಬುಕ್ ಮಾಡಿದ್ರೆ ಅವರೇ ಇವರೇ ತಂದು ಹಾಕೋದ ಏನಾದ್ರು ಮಾಹಿತಿ ಇದೆಯಾ ನಿಮ್ಮ?
ಹಾ, ಓಕೆ ಓಕೆ, ಹಾ, ಇದೆ ಇದೆ ಇದೆ, ತರ್ತಾರೆ ತರ್ತಾರೆ. ಇವಾಗ ಇಲ್ಲೇ ಪಕ್ಕದಲ್ಲಿ ಇವಾಗ ಮಾನ್ಯತಾ ಟೆಕ್ ಪಾರ್ಕ್ ಆ ಕಡೆ ನಮ್ಮ ಫ್ರೆಂಡ್ ಒಬ್ರು ಹಾಕಿದ್ದಾರೆ, ಇದೇ ಮಿಷನ್ ತಗೊಂಡ್ ಬಂದಿದ್ದಾರೆ, 10 HP ತಗೊಂಡ್ ಬಂದ್ರು.
ಅವರೇ ಬಂದು ಫಿಟ್ ಮಾಡ್ತಾರೆ. ಓಕೆ.
ಅವ್ರು ಹೋಗ್ಲೇ ಇಲ್ಲ, ಅಕೌಂಟ್ಗೆ ದುಡ್ಡು ಹಾಕಿದ್ರು.
ಹಾ, ತಂದು. ಓಕೆ.
ಅವ್ರು ಅಲ್ಲಿಂದ ರೆಡಿ ಮಾಡಿ ಬುಕ್ ಮಾಡಿ ತಗೊಂಡ್ ಬಂದು ಅವ್ರ ಪರ್ಸನ್ ಒಬ್ರು ಬಂದು ಫಿಟ್ ಮಾಡಿ ರನ್ ಮಾಡಿ ತೋರ್ಸ್ಬಿಟ್ಟು ಹೋದ್ರು. ಅವ್ರ ಮೆಕ್ಯಾನಿಕ್ ಬಂದು ಮಾಡ್ಬಿಟ್ಟು ಹೋದ್ರು, ಅದು ಮಾಡ್ತಾರೆ.
ಓ Okay okay. ಈಗ ದಿವಸ ಇದು ಎಷ್ಟು ಅವರ್ ರನ್ನಿಂಗ್ ಅಲ್ಲಿ ಇರುತ್ತೆ ಸರ್ ಇದು?
24 ಗಂಟೆ ನೀವು ರನ್ ಮಾಡಿದ್ರೆ ಮಿಷಿನ್ ಏನಾಗಲ್ಲ. ಇದು ಮಿಕ್ಸಿ ಅಲ್ಲ, ಇದು 10 HP motor ಸರ್.
ಏನದು? ಓಕೆ. ಹಾ ಹಾ
ಯಾವಾಗ ಮೋಟ್ರ್ ಹೆವಿ ಹಾಕ್ತಾರಲ್ವಾ ಸರ್, ಅವಾಗ ಅದು ಕಮರ್ಷಿಯಲ್ ಪರ್ಪಸ್ ಅಂತಾನೆ ಹಾಕೋದು.
ಹಾ ಹಾ ಹಾ. Okay okay.
So ಇದಕ್ಕೆ ಟೈಮಿಂಗ್ಸ್ ಏನಿಲ್ಲ, ಕರೆಂಟ್ ಇರಬೇಕು, ಮನುಷ್ಯ ಗಟ್ಟಿ ಇರ್ಬೇಕು ಅಷ್ಟೇ.
ಇದ್ರೆ ಓಡಿಸ್ಬೋದು.
ನೀವು 24 ಅವರ್ಸ್ ರನ್ ಮಾಡ್ತಾ ಇರ್ಬೋದು, ಅದ್ರ ಬಗ್ಗೆ ಏನ್ ಚಿಂತೆ ಇಲ್ಲ.
ಓಕೆ. ಈಗ ನೀವು ಇದನ್ನ ಹಾಕಿದ್ದಕ್ಕೆ ಇದು ಅದು ಮೂರು ಸೇರಿ ಇದು ಒಂದೇ ಕೆಲಸ ಮಾಡ್ತಾ ಇದೆ ಈಗ, ಮಾಡ್ತಾ ಇದೆ.
ಮಾಡ್ತದೆ ಮಾಡ್ತದೆ ಮಾಡ್ತದೆ, ಪ್ರೊಡಕ್ಷನ್ ಅಷ್ಟು ತಗೋಬಹುದು ನಾವು.
ಅಯ್ಯೋ, ನಿಮ್ ಪ್ರೊಡಕ್ಷನ್ ಇದು ಕಡಿಮೆ ಆಗಿದೆ ಈಗ, ಟೆನ್ಷನ್ ಕಡಿಮೆ ಆಗಿದೆ, ಆರಾಮಾಗಿ ತೆಗಿತಾ ಇದ್ದೀರಿ ಈಗ.
ಹೌದು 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 ಹೌದು.
ಹಾ ಹಾ.
ಇಲ್ಲ, ಇದು ಈ ಮಿಷನ್ ಬರಕ್ ಮುಂಚೆ ಎಲ್ಲ ಕುಸುಬಿ ಓಡಿಸ್ಬೇಕಾದ್ರೂ ಕಷ್ಟ ಸರ್.
ಹ್ಮ್
ಕುಸುಬಿ ತುಂಬಾ ಹಾರ್ಡ್ ಮೆಟೀರಿಯಲ್. ಮರದ ಗಾಣದಲ್ಲಿ ಅಂತೂ ತೆಗೆಯೋದು ಬಹಳ ಕಷ್ಟ.
ಹ್ಮ್ ಹ್ಮ್
ಕಬ್ಬಿಣದ ಗಾಣದಲ್ಲಿ ಹಾಕಿ ನೀವು ತೆಗಿಬೇಕಂದ್ರೆ ಟೈಮ್ ಜಾಸ್ತಿ ತಗೊಳ್ತಾರೆ. 15 ಕೆಜಿ ನೀವು ಹಾಕಿದ್ರೆ ಕನಿಷ್ಠ 2 ಅವರ್ ಬೇಕು.
ಹ್ಮ್
ಇದು ಕುಸುಬಿ ಅಂತ ಮೆಟೀರಿಯಲ್, ಇದು ಕುಸುಬಿ, ಇದು ತುಂಬಾ ಗಟ್ಟಿ ಇರುತ್ತೆ.
ಹ್ಮ್ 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 ಹ್ಮ್. ಈ ಬಿಸಿ ಇದೆಯಾ ಸರ್?
ನಾವು ಇಲ್ಲಿ ಬಿಸಿಲಿಗೆ ಒಣಗಿಸಿದ್ವಿ.
ಹಾ ಹಾ. Okay okay. ಹಾ.
ಇದು ಬಂದ್ಬಿಟ್ಟು ಈ ಮಿಷಿನ್ಗಳೆಲ್ಲ ಹಾಕಿದ್ರೆ ನಿಮಗೆ 20 ಇಂದ 25, 22% ಆಯಿಲ್ ಬರುತ್ತೆ ಗಾಣದಲ್ಲಿ.
Okay okay.
ಈ ಮಿಷಿನ್ಗೆ ಹಾಕಿದ್ರೆ 30% ಬರುತ್ತೆ, 30% ಬರುತ್ತೆ.
30% ಬರುತ್ತೆ. ಸೂಪರ್. ಹಾ
ಈ ತರ ಫುಲ್ ಡ್ರೈ ಇದ್ರೆ ನೀವು ಈ ತರ ಕುಸ್ಬಿನ ಒಂದು ದಿವಸಕ್ಕೆ 8 ಅವರ್ ಅಲ್ಲಿ 1 ಟನ್ 1000 ಕೆಜಿ ಇದರಲ್ಲಿ ಕ್ರಶ್ ಮಾಡಿ ತೆಗಿಬೋದು.
ಹಾ ಹಾ ಹಾ. 1000 ಕೆಜಿ.
1000 ಕೆಜಿ ಒಂದು ಶಿಫ್ಟ್, I mean 8 hours ಅಲ್ಲಿ ಇದರಲ್ಲಿ ತೆಗಿಬೋದು.
ಎಷ್ಟು ಜನ ಇರ್ಬೇಕು ಸರ್?
ಒಬ್ಬರೇ ಸಾಕು. ಎಷ್ಟು ಜನ?
ಒಬ್ರೇ?
ಒಬ್ಬರೇ.